ವಾಟ್ಸ್ಆಪ್ನಿಂದ ಬೆಸ್ಕಾಂಗೆ ದೂರು ಕೊಡುವುದು ಹೇಗೆ? ಬೆಂಗಳೂರು ನಗರದಲ್ಲಿ ಹಿಂಗಾರು ಮಳೆಯ ಆರ್ಭಟ ಜೋರಾಗಿದೆ. ಮಳೆ ಗಾಳಿಯಿಂದಾಗಿ ಮರಗಳು ಧರೆಗುರುಳಿದ್ದು ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿದೆ. ಜನರು bescom ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ನೂರಾರು ದೂರುಗಳನ್ನು ಸಲ್ಲಿಸಿದ್ದಾರೆ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಸಹಾಯವಾಣಿಗೆ ಅನೇಕ ದೂರುಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ಒಂದು ಒಂಬತ್ತು ಒಂದು ಎರಡು ಸಂಪರ್ಕಿಸುವುದು ಅಷ್ಟು ಬೇಗ ಸಾಧ್ಯವಾಗ್ತಾ ಇಲ್ಲ. ಆದ್ದರಿಂದ ದೂರು ನೀಡುವ ಕುರಿತು bescom ಪ್ರಕಟಣೆಯೊಂದನ್ನು ಹೊರಡಿಸಿದೆ. ವಾಟ್ಸ್ಆಪ್ ಮೂಲಕ ದೂರು ನೀಡಿ. bescom ವ್ಯಾಪ್ತಿಯಲ್ಲಿ ಕಳೆದ ಮೂರು ದಿನಗಳಿಂದ ಸುರಿದ ಗಾಳಿ ಮಳೆಗೆ ವಿದ್ಯುತ್ ಕಂಬಗಳು ಮುರಿದು ವಿದ್ಯುತ್ ಮೂಲ ಸೌಕರ್ಯಗಳು ಹಾನಿಗೊಳಗಾದ ಬಗ್ಗೆ bescom ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ಹಲವು ದೂರುಗಳು ಹರಿದು ಬಂದಿದ್ದು, ಕರೆಗಳ ಒತ್ತಡದಿಂದಾಗಿ ಗ್ರಾಹಕರಿಗೆ ಒಂದು ಒಂಬತ್ತು ಒಂದು ಎರಡು ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ಎಂದು bescom ಹೇಳಿದೆ. ಮಳೆಗಾಲದಲ್ಲಿ ಗ್ರಾಹಕರ ವಿದ್ಯುತ್ ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹರಿಸಲು bescom ವ್ಯಾಪ್ತಿಯ ಎಂಟು ಜಿಲ್ಲೆಗಳ ಗ್ರಾಹಕರಿಗೆ ಈ ಕೆಳಕಂಡ ಪರ್ಯಾಯ ವಾಟ್ಸ್ಆಪ್ ಸಂಖ್ಯೆಗಳನ್ನು ನೀಡಲಾಗಿದೆ. ವಾಟ್ಸ್ಆಪ್ ಸಂಖ್ಯೆಗಳಿಗೆ ಗ್ರಾಹಕರು ಸಂದೇಶ ಹಾಗೂ ಛಾಯಾಚಿತ್ರಗಳನ್ನು ತಮ್ಮ ವಿಳಾಸದೊಂದಿಗೆ ಕಳುಹಿಸಿ ತಮ್ಮ ವಿದ್ಯುತ್ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರ ಪಡೆಯಬಹುದಾಗಿದೆ ಎಂದು bescom ಹೇಳಿದೆ. ಜನರು ವಿದ್ಯುತ್ ಸಮಸ್ಯೆ ಬಗ್ಗೆ ಎಸ್ಎಂಎಸ್ಗಳನ್ನು ಕಳುಹಿಸಲು bescom ಬೆಂಗಳೂರು ಮಹಾನಗರ ವ್ಯಾಪ್ತಿಯ ಗ್ರಾಹಕರಿಗೆ ಹನ್ನೆರಡು ಮೊಬೈಲ್ ಸಂಖ್ಯೆಗಳನ್ನು ಕೂಡ ಒದಗಿಸಲಾಗಿದೆ ಎಂದು bescom ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದೆ. ಜಿಲ್ಲಾವಾರು ವಾಟ್ಸ್ಆಪ್ ಸಂಖ್ಯೆಗಳು: ಬೆಂಗಳೂರು ದಕ್ಷಿಣ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಒಂದು, ಬೆಂಗಳೂರು ಪಶ್ಚಿಮ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಎರಡು, ಬೆಂಗಳೂರು ಉತ್ತರ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ನಾಲ್ಕು, ಬೆಂಗಳೂರು ಪೂರ್ವ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಮೂರು, ಕೋಲಾರ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಐದು, ಚಿಕ್ಕಬಳ್ಳಾಪುರ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಆರು, ಬೆಂಗಳೂರು ಗ್ರಾಮಾಂತರ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಏಳು, ರಾಮನಗರ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಎಂಟು, ತುಮಕೂರು ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಒಂದು ಒಂಬತ್ತು, ಚಿತ್ರದುರ್ಗ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಎರಡು ಸೊನ್ನೆ, ದಾವಣಗೆರೆ ಎಂಟು ಎರಡು ಏಳು ಏಳು ಎಂಟು ಎಂಟು ನಾಲ್ಕು ಸೊನ್ನೆ ಎರಡು ಒಂದು. ಮೂರು ದಿನಗಳಿಂದ ಬೆಂಗಳೂರು ನಗರದಲ್ಲಿ ಮಳೆ ಸುರಿಯುತ್ತಿದೆ. ಹಿಂಗಾರು ಮಳೆಯ ಆರ್ಭಟ ಗಾಳಿಗೆ ಮರಗಳು ಧರೆಗೆ ಉರುಳಿದ್ದು ವಿದ್ಯುತ್ ತಂತಿಗಳು ತುಂಡಾಗಿ ಸಂಪರ್ಕ ಕಡಿತಗೊಳ್ಳುತ್ತಿದೆ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ಮೇಲ್ಮೈ ಸುಳಿಗಾಳಿ ಪ್ರಭಾವದಿಂದ ಇನ್ನೊಂದು ವಾರ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮಳೆ ಆಗಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಬೆಂಗಳೂರು ನಗರದಲ್ಲಿ ಮರಗಳು ಧರೆಗುರುಳಿ ವಿದ್ಯುತ್ ಸಂಪರ್ಕ ಕಡಿತವಾಗುತ್ತಿದೆ.
bescom, ಬಿಬಿಎಂಪಿ ಈ ಸಂದರ್ಭದಲ್ಲಿ ಜಂಟಿಯಾಗಿ ಕಾರ್ಯನಿರ್ವಹಣೆ ಮಾಡಬೇಕಾಗಿದೆ. ಬಿಬಿಎಂಪಿ ಈಗಾಗಲೇ ಸಹಾಯವಾಣಿಯನ್ನ ಆರಂಭಿಸಿದ್ದು, ಮರ ಬಿದ್ದ ಮಾಹಿತಿ ನೀಡಿ ಎಂದು ಮನವಿ ಮಾಡಿದೆ. ಬಿಬಿಎಂಪಿ ಗಸ್ತು ಸೇವೆ ಆರಂಭಿಸಿದೆ. ಮಳೆಯಿಂದಾಗಿ ಮರಗಳು ಬಿದ್ದು ಅದು ಇಬ್ಬರು ತೆರವುಗೊಳಿಸುವ ರೀತಿಯಲ್ಲಿ ಇದ್ದರೆ ಸ್ಥಳೀಯರ ಸಹಾಯದಿಂದ ತೆರವುಗೊಳಿಸಿ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ವಿದ್ಯುತ್ ಕಂಬ, ತಂತಿಗಳು ಹಾನಿಯಾಗಿದ್ದರೆ ಬೆಸ್ಕಾಂಗೆ ಮಾಹಿತಿ ನೀಡಲಾಗುತ್ತೆ. ವಿದ್ಯುತ್ ವಾಣಿ, ಬೆಂಗಳೂರು.